Uttara Karnataka auto rickshaw ಚಾಲಕರ ಸಂಘ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ ಹುಬ್ಬಳ್ಳಿ ಕಚೇರಿಯಲ್ಲಿ ಮೇರು ನಟ doctor Rajkumar, hat trick hero Shivaraj Kumar ಹಾಗೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವಿರುವ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಇನ್ನು ಕ್ಯಾಲೆಂಡರ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಂಘದ ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿಯವರು ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು.
ಕರ್ನಾಟಕ ಚಲನಚಿತ್ರ ಕ್ಯಾಂಪರ್ ವ್ಯಾನ್ ಮಾಲೀಕರ ಸಂಘ ಹಾಗೂ ಕರ್ನಾಟಕ ಚಲನಚಿತ್ರ ಕ್ಯಾಂಪರ್ ವ್ಯಾನ್ ಮಾಲಕರ ಸಂಘದ ವತಿಯಿಂದ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಹಾಗೂ ಚಾಲಕರ ಸಂಘದಲ್ಲಿ ಸಂಘದ ಕಚೇರಿಯಲ್ಲಿ ಇವತ್ತು ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ.
ಈ ವೇಳೆ ಮಾತನಾಡಿದ ಅವರು, ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಅವರ ಸಾತ್ವಿಕ ನಡೆ ನುಡಿಯು ನಮ್ಮ ನಿಮ್ಮೆಲ್ಲರಿಗೂ ಮಾದರಿಯಾಗಿದೆ. ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೆ ಅಭಿಮಾನವಿಟ್ಟು ಕಳುಹಿಸಿದ್ದಕ್ಕೆ ಅಭಿಮಾನಿಗಳ ಸಂಘಕ್ಕೂ ಅಭಿನಂದನೆ. ಹೊಸ ವರ್ಷ ಎಲ್ಲರಿಗೂ ಒಳಿತು ಮಾಡಲಿ, ಚಾಲಕರು ಮಾಲಕರ ಬದುಕು ಕೂಡ ನಿರೀಕ್ಷೆಯಂತೆಯೇ ಮುನ್ನಡೆಯಲಿ ಎಂದು ಹಾರೈಸಿದರು.
ರಾಜ್ಕುಮಾರ್ ಅವರು, ಶಿವರಾಜ್ ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರ ಇರುವಂಥ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಮೇಲೆ ಇರುವಂಥ ಪ್ರೀತಿಯ ಮೇಲೆ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘದ ಕಚೇರಿಯಲ್ಲಿ ತಾವು ಇವನ್ನ ಎಲ್ಲ ನಿಮ್ಮ ಮಾಲಕರ ಚಾಲಕರ ಲೀಡರ್ಸ್ಗಳಿಗೆ, ಪದಾಧಿಕಾರಿಗಳಿಗೆ ಕೊಡ್ರಿ ಅಂತೇಳಿ ಬೆಂಗಳೂರಿಂದ ಕೊಟ್ಟು ಕಳಿಸಿದಾರ. ಈ ಹೊಸ ಕ್ಯಾಲೆಂಡರ್ ಮುಖಾಂತರ ಇವತ್ತು ಕಚೇರಿಯಲ್ಲಿ ಬಿಡುಗಡೆಗೊಳಿಸಿದ್ವಿ. ಈ ಒಂದು ಅಭಿಮಾನ ಪ್ರೀತಿ ಎಲ್ಲರೂ ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ, ಶಿವರಾಜ್ಕುಮಾರ್ ಅವರಿಂದ, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಇವನ್ನು ಬಿಡುಗಡೆಗೊಳಿಸಿದ್ವಿ ನಮ್ಮ ಹುಬ್ಬಳ್ಳಿ ಆಟೋ ಮಾಲಕರ ಚಾಲಕ ಸಂಘದ ಕಚೇರಿಯಲ್ಲಿ. ಇದೇ ಥರ ಹೊಸ ಮುಂದುವರುವಂಥದ್ನಲ್ಲಿ ಹೆಚ್ಚಿನ ರೀತಿಯಲ್ಲಿ ಕ್ಯಾಲೆಂಡರ್ಗಳಿರ್ಬೋದು, ಇನ್ನೊಂದು ವಿಚಾರಧಾರೆಗಳು ಎಲ್ಲನೂ ಕೂಡ ಹೊಸ ವರ್ಷಕ್ಕೆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲರೂ ಇವತ್ತು ಪಾಲ್ಗೊಂಡಿದ್ದೀರಿ. ಮುಂದೆ ಬರುವಂಥದ್ರಲ್ಲಿ ಎಲ್ಲ ಚಾಲಕರ ಮಾರ್ಗ ಒಳ್ಳೆಯದಾಗಲಿ.
ಈ ಸಂದರ್ಭದಲ್ಲಿ ಮುರಳಿ ಇಂಗಳಹಳ್ಳಿ, ಬಾಬರ್ ಜಮ್ಖಾನೆ, ದಾವಲ್ ಸಾಬ್ ಕುರಟ್ಟಿ, ಆರಿಫ್ ಕಿಂಗ್ ಮೇಕರ್, ಮಹಾವೀರ್ ಬಿಲನ್, ಗುರು ಬೆಟಗೇರಿ, ರಾಜೇಶ್ ಬಿಜ್ವಾಡ್, ಶಬೀರ್ ಜಮೀನ್ದಾರ್ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Nine live news Hubballi.